ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಗುರವೇ ನಮಃ. ಶ್ರೀಮತ್ಸಚ್ಚಿದಾನಂದ ಗುರುಪರಬ್ರಹ್ಮಣೇ ನಮಃ. ಪರಮಪೂಜ್ಯ ಶ್ರೀ ಸದ್ಗುರು ಪಟ್ಟದಕಲ್ಲ ಶ್ರೀ ಬಸವರಾಜೇಂದ್ರ ಗುರುಪರಬ್ರಹ್ಮಣೇ ನಮಃ. ಶ್ರೀ ಬಗಳಾಮುಖಿಯೇ ನಮಃ. ಶ್ರೀ ಚಿದಾನಂದಾವಧೂತ ವಿರಚಿತ ಶ್ರೀ ದೇವಿ ಮಹಾತ್ಮೆ. ಅಥ ಪೀಠಿಕಾಧ್ಯಾಯ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನಿರುತ ವೀವಾಯೋಧ್ಯಪುರವನು ಪೊರೆವ ವರ ಚಿದಾನಂದ ಗುರುಮಾಳ್ಕ್ಯಮಗೆ ಮಂಗಳವಾ.
ಶಬ್ದಾರ್ಥ: ಪರಮ ಸಮ ಶ್ರೇಷ್ಠ, ಚೈತನ್ಯ ಸಮ ಪರಿಶುದ್ಧವಾದ ಅರಿವು, ಈವ ಸಮ ಕೊಡುವ, ಅಭೀಷ್ಟ ಸಮ ಬೇಡಿದಂಥಾದ್ದು, ಪರತರ ಸಮ ಅತ್ಯುತ್ತಮ, ಅಭೀಷ್ಟ ಸಮ ಈ ಬಯಕೆ, ಈವ ಸಮ ಕೊಡುವ ಮಾಳ್ಮೆ ಸಮ ಮಾಡಲಿ. ಶ್ರೀಮಂತ್ ಸಚ್ಚಿದಾನಂದ ಚಿದಾನಂದ ಅವಧೂತರು ತಮ್ಮ ಸದ್ಗುರುವಿಗೆ ನಮನ ಸಲ್ಲಿಸಿ ಅವರಿಂದ ತಮ್ಮ ದೇವಿಪುರಾಣ ಲೇಖನ ಕಾರ್ಯಕ್ಕೆ ಸುನ್ಮಂಗಲವುಂಟಾಗಲೆಂದು ಆಶೀರ್ವಾದ ಕೋರಿದ್ದಾರೆ. ಅರ್ಥ: ಅತ್ಯಂತ ಪವಿತ್ರನಾದಂಥ ಪರಮಾತ್ಮನು ಒಳಗೆ ಹೊರಗೆ ಸತ್ವಸ್ವವನ್ನು ಬೆಳಗುವ ಪ್ರಕಾಶರೂಪನು, ಸರ್ವವನ್ನು ನಿರ್ವಿಕಾರದಿಂದರಿಯುವ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎಂದೆನಿಸಿ ಶರಣಾಗತರನ್ನು ರಕ್ಷಿಸಿ ಎಲ್ಲರಿಗೂ ಬೇಕಾದ ಭಕ್ತಿ, ಜ್ಞಾನ, ವೈರಾಗ್ಯಾದಿಗಳನ್ನು ಕೊಡುವಂಥ ಎರಡು ಸದ್ಗುರುನಾಥನು ನಮಗೆ ಸದಾ ಮಂಗಲವನ್ನುಂಟು ಮಾಡಲಿ ಎಂಬುದೇ ಗ್ರಂಥಕರ್ತರ ಆಶಯವಾಗಿದೆ.